ಮೊದಲನೇದಾಗಿ ನಮ್ಮ ರೈತ ಮಾತರ ಪಾದಕ್ಕೆ ನಮಸ್ಕರಿಸ್ತಾ, ಏನು ಇವತ್ತು ಕೋಲಾರ ಜಿಲ್ಲಾ MULBAGAL ತಾಲೂಕು ಎನ್ನೊಡ್ಡಲ್ಲಿ ಟೊಮಾಟೊ ಮಾರ್ಕೆಟ್ ಅಲ್ಲಿ ಇವತ್ತು ನಮ್ಮ ರೈತ ಸಂಘದ ಉಪಾಧ್ಯಕ್ಷರಾದ, ರಾಜ್ಯ ಉಪಾಧ್ಯಕ್ಷರಾದ ನಾರಾಯಣಗೌಡನವರು ಮತ್ತು ನಮ್ಮ ತಾಲೂಕಿನ ಅಧ್ಯಕ್ಷರಾದ ಪ್ರಭಾಕರ್, ಎಲ್ ಪ್ರಭಾಕರ್ ಅವರು ಮತ್ತು ಧರ್ಮ ಅವರು ಮತ್ತು ಅನೇಕ ರೈತ ಸಂಘದ ರೈತ ಬಾಂಧವರು ಮತ್ತು ಇಲ್ಲಿ ಮಂಡಿ ಮಾಲೀಕರು ಮತ್ತು ಕಾರ್ಮಿಕರು ಮತ್ತು ರೈತ ಬಾಂಧವರು ಎಲ್ಲರೂ ಸೇರಿ ಇವತ್ತು ನಮ್ಮನ್ನ ಗುರುತಿಸಿ ನಮ್ಮ ರೈತ ಸಂಘದಿಂದ ಬಂದು ಒಂದು ಸನ್ಮಾನ ಕಾರ್ಯಕ್ರಮಕ್ಕಿದೆ. ಅವ್ರ ಸನ್ಮಾನ ಅಂತಲ್ಲ, ನಮ್ಗೆ ಭಾರ ಹಾಕಿದ್ರಿಂದ, ಯಾಕಂದ್ರೆ ನಾವು ಮಾಡುವಂತ ಸೇವೆಗಳನ್ನ ಗುರುತಿಸಿ ನಮ್ಗೊಂದು ಸನ್ಮಾನ ಮಾಡಿದ್ರೆ ನನ್ಗೇನ್ ಅನ್ಕೊಂತೆ, ನನ್ಗೆ ಸ್ವಲ್ಪ ಭಾರ ಇಕ್ಕಿದ್ದೀರ ಅನ್ಕೊಂತೆ. ಯಾಕಂದ್ರೆ ಇನ್ನ ಹೆಚ್ಚಿನ ರೀತಿಯಲ್ಲಿ ನಮ್ಮ ರೈತರಿಗೆ ಸೇವೆ ಮಾಡ್ಬೇಕು ಅಂತ ನಮ್ಮ ನಾರಾಯಣಗೌಡ ತಿಳಿಸಿದಾಗ, ನಾನು ಇಷ್ಟು ಸೇವೆ ಮಾಡೋದಕ್ಕೆ ಇಷ್ಟು ಅವಾರ್ಡ್ ಬಂದಿದೆ ಅಂದ್ರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸೇವೆ ಮಾಡೋಣ, ಅವ್ರು ಹೇಳ್ದಂಗೆ ಒಳ್ಳೆ ರೈತರಿಗೆ ಯಾವುದೇ ಒಂದು ಪ್ರಾಬ್ಲಮ್ ಬರದೆ ನೋಡ್ಕೋಬೇಕು ಅಂತೇಳಿ ಅವರು ನಮ್ಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ನಿಜವಾಗ್ಲೂ ನಮಸ್ಕಾರ ಸರ್, ನಮ್ಗೆ ಇಂಥ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ರೈತರ ಬಗ್ಗೆ ನೀವು ಎಷ್ಟು ಜವಾಬ್ದಾರಿ ಕೊಟ್ಟರೆ ನಾನು ತಕೊಂತೀನಿ. ನನ್ನ ಲೈಫಲ್ಲಿ ನನ್ನ ಅರ್ಧ ಇದಕ್ಕೆ ನಾನು ರೈತರಿಗೆ ಇಟ್ಕೊಂಡಿದ್ದೀನಿ. ಯಾಕಂದ್ರೆ ನಾನು ರೈತರಿಂದ ಬಂದಿದ್ದು, ರೈತರಿಂದ ಬೆಳೆದು ನಾನು ಈ ಮಾರ್ಕೆಟ್ ಬಂದಿದ್ದು. ನಾನು ಇಲ್ಲಿ ಟೊಮಾಟೊ ಹಾಕೊಂಡ್ ಬಂದಿದ್ದು ಫಸ್ಟ್. ಇವತ್ತು ಇದೇ ಮಾರ್ಕೆಟ್ ಅಲ್ಲಿ ನಾನು ಯಾವಾಗಿ ಇವತ್ತು ಈ ಟೊಮಾಟೊ ಮಾರ್ಕೆಟ್ ಭಾರತ ದೇಶದಲ್ಲಿ ಮೂಲೆ ಮೂಲೆಯಲ್ಲಿ ಗೊತ್ತಾಗಿದೆ. ಒಡ್ಡಲ್ಲಿ ಟೊಮಾಟೊ ಮಾರ್ಕೆಟ್ ಅಂದ್ರೆ ಮೂಲೆ ಮೂಲೆಯಲ್ಲಿ ಯಾವುದು, ನೀವು ಡೆಲ್ಲಿ ಆಗ್ಲಿ, ಗುಜರಾತ್ ಆಗ್ಲಿ, ಪಂಜಾಬ್ ಆಗ್ಲಿ, ಯಾವ್ದು ಯಾವ ಸ್ಟೇಟ್ ಆದ್ರೂ ಇವತ್ತು ಒಡ್ಡಲ್ಲಿ ಟೊಮಾಟೊ ಮಾರ್ಕೆಟ್ ಅಂತ ಇವಾಗ ಎರಡನೇ ಒಂದು ಸ್ಥಾನದಲ್ಲಿದೆ ಇವತ್ತು ನಮ್ಮ ಒಡ್ಡಲ್ಲಿ ಮಾರ್ಕೆಟ್. ಅಂತ ಸ್ಥಾನ ಬರಬೇಕು ಅಂದ್ರೆ ನಮ್ಮ ರೈತರು ಮುಖ್ಯ. ನಮ್ಮ ರೈತರಿಂದ ಇಷ್ಟು ನಮ್ಮ ಒಡ್ಡಲ್ಲಿ ಮಾರ್ಕೆಟ್ ಇಷ್ಟು ಇಂಪ್ರೂವ್ಮೆಂಟ್ ಆಗಿ ಇಷ್ಟು ಎಲ್ಲಾ ಒಂದು 4-5 ತಾಲೂಕಿನಿಂದ ಬರುತ್ತೆ ಇಲ್ಲಿಗೆ ಟೊಮಾಟೊ. ಇಲ್ಲಿ ಚೆನ್ನಾಗಿ ಮಾರ್ತದೆ, ಒಳ್ಳೆ ಕ್ವಾಲಿಟಿ ಬರುತ್ತೆ ಅಂತ ವ್ಯಾಪಾರಸ್ಥರು ಇಲ್ಲಿ ಜಾಸ್ತಿ ಬಂದು ಇವತ್ತು ದಿನ ದಿನೇ ರೇಟ್ ಬೀಳ್ತಾರೆ. ಇವತ್ತು 750 ರೂಪಾಯಿ ರೇಟು. ರೈತರು ನೋಡಿದ್ರೆ ಖುಷಿ ಆಗುತ್ತೆ. ಅಂದ್ರೆ ಸುಮಾರು ಇವತ್ತು ಖುಷಿ ಬೀಳಬಹುದಾಗಿತ್ತು. ಸುಮಾರು 8 ತಿಂಗಳಿಂದ ಲಾಸ್ ಆಗಿ ಲಾಸ್ ಆಗಿ ಲಾಸ್ ಆಗಿ ಇವತ್ತು 750 ರೂಪಾಯಿ ಟೊಮಾಟೊ ಹೋಗಿದ ತಕ್ಷಣ ಖುಷಿ ಆಗುತ್ತೆ. ಆದ್ರೆ ಬೆಲೆ ಇಲ್ಲ, ಎಲ್ಲ ರೋಗದಿಂದ ಹೋಗಿ ಎಲ್ಲ ಲಾಸ್ ಆಗಿದೆ. ಇವತ್ತೇನೋ ಈ ರೇಟ್ ಇದೆ, ನೆಕ್ಸ್ಟ್ ಟ್ರಿಪ್ ಮಾಡೋದಕ್ಕೆ, ತೋಟ ಮಾಡೋದಕ್ಕನ ಒಂದು ಸ್ವಲ್ಪ ಇದಾಗತ್ತೆ. ಅದಕ್ಕೆ ಒಂದೇ ನಮ್ಗೆ ಇವಾಗ ನಮ್ಗೆ ಎರಡು ಕಣ್ಣಿದ್ದಂಗೆ ಹೆಂಗಂದ್ರೆ, ಎರಡು ಕಣ್ಣಿದ್ದ ಹೆಂಗ್ ನಾವು ಆರಾಮಾಗಿರ್ತೀವೋ ಆತರ ಇವತ್ತು ನಮ್ಮ ರೈತರಿಗೆ ಹೊಟ್ಟೆ ತುಂಬಾ ಊಟ ಮಾಡ್ಬೋದು. ಅದೇ ನಮ್ಮ ಸೈನಿಕರಿಗೆ ನಾವು ಆರಾಮಾಗಿ ನಿದ್ದೆ ಮಾಡ್ಬೋದು. ಯಾಕಂದ್ರೆ ನಮ್ಮ ಬಾರ್ಡರ್ ಅವ್ರು ನಿಂತ್ಕೊಂಡಿರ್ತಾರೆ, ಯಾರೋ ಯಾವ್ದಕ್ಕೂ ಪ್ರಾಬ್ಲಮ್ ಮಾಡಿದ್ರು ಅವ್ರು ನಿಂತ್ಕೊಂಡಿರ್ತಾರೆ. ಅದಕ್ಕೋಸ್ಕರ ನಮ್ಮ ರೈತರು ನಮ್ಮ ಸೈನಿಕರಿಂದ ನಾವು ಎರಡು ಕಣ್ಣುಗಳು ಏನಂತ ಹೇಳ್ತೀನೋ ಆ ತರ ನಾವು ಬದುಕ್ಬೋದು. ಅದೇ ರೀತಿ ನಮ್ಮ ರೈತ ಸಂಘದವ್ರು ಕೂಡ ಸಹ ಒಳ್ಳೆ ರೈತರಿಗೆ ಒಳ್ಳೆ ಕೆಲಸ ಮಾಡ್ತಾ ಇದಾರೆ. ಯಾವುದೇ ಆಫೀಸಲ್ಲಿ ಪ್ರಾಬ್ಲಮ್ ಆಗ್ಲಿ, ಯಾವುದೇ ಒಂದು ತೋಟದಲ್ಲಿ ಪ್ರಾಬ್ಲಮ್ ಆಗ್ಲಿ, ಯಾವ ಊರಲ್ಲಿ ಪ್ರಾಬ್ಲಮ್ ಆದ್ರೂ ಸರ್ ಸ್ಪಂದಿಸಿ ಹೋಗಿ ನಿಮ್ಮ ರೈತರ ಬಗ್ಗೆ ಏನು ನಿಮ್ಗೆ ಏನು ಮೋಸ ಆಗಿದೆ, ನಿಮ್ಗೆ ಯಾವ್ದು ಲಾಸ್ ಆಗಿದೆ, ಯಾವ ತರ ಅಂತ ಸರ್ಕಾರಕ್ಕೆ ಮುಟ್ಟಿಸುವಂತ ಒಂದು ಗಲಾಟೆಯನ್ನ ಮಾಡಿ ತಗೊಂಬರಂತ ಒಂದು ನಮ್ಮ ರೈತ ಸಂಘದವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ನಿಜವಾಗ್ಲೂ ರೈತರ ಬಗ್ಗೆ. ಇವತ್ತು ಕೂಡ ಮಾರ್ಕೆಟ್ ಅಲ್ಲಿ ಕೂಡ ಬಂದು ಯಾವುದೇ ಒಂದು ಪ್ರಾಬ್ಲಮ್ ಅದನ್ನ ನೋಡ್ತಾರೆ, ಇಮಿಡಿಯೇಟ್ಲಿ ಆಫೀಸರ್ನ ಕರೆಸ್ತಾರೆ, ಈ ತರ ಮಾಡ್ತೀರಾ ಇಲ್ಲ ನೆಕ್ಸ್ಟ್ ಇನ್ನೊಂದು ಇದಕ್ಕೆ ನಾವು ಸ್ಟೆಪ್ ಆಗ್ಬೇಕಾಗುತ್ತೆ, DC ಕೊಡ್ಬೇಕಾಗತ್ತೆ, AC ಕೊಡ್ಬೇಕಾಗತ್ತೆ, ಸರ್ಕಾರಕ್ಕೆ ಅಂತಂದು ಅವ್ರಿಗೆಲ್ಲ ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ಇವತ್ತು ನಮ್ಮ ರೈತ ಸಂಘದವರು ಎಲ್ಲಾ ಕಡೆನೂ ಹೋಗಿ, ಎಲ್ಲಾ ಆಫೀಸ್ಗಳಲ್ಲೂ ಸಹ ಎಲ್ಲಾ ಕಡೆನೂ ಹೋಗಿ ರೈತರ ಬಗ್ಗೆ ಇವತ್ತು ನಾನು ಅಂತ ಇದ್ದೀನಿ, ಒಂದು ಬಾಂಬ್ ಇಕ್ಕಿದ್ದಾರೆ ಅಂದ್ರೆ ನಾವ್ ಹೋಗಲ್ಲ, ಯಾರು ಹೋಗೋದಲ್ಲ? ಸೈನಿಕರು. ಸೈನಿಕರು ಹೆಂಗ್ ಹೋಗ್ತಾರೆ? ಮನೆ ಎಲ್ಲಾನು ಬಿಟ್ಟು ನಮ್ ದೇಶ ಚೆನ್ನಾಗಿರ್ಬೇಕು ಅಂತೇಳಿ ಅಲ್ಲಿ ಬಾಂಬ್ ಇದ್ದ ಸೈನಿಕ ಹೋಗ್ತಾರೆ, ನಾವು ಇನ್ನ ಒಂದೇ ಹೊರಟು ಹೋಗ್ತೀವಿ ಅಲ್ವಾ? ಅದಕ್ಕೋಸ್ಕರ ಕಾಪಾಡೋದು ನಮ್ಗೆ ಸೈನಿಕರು. ಅದೇ ರೀತಿ ರೈತರಿಗೆ ಯಾವ್ದಾರ ಪ್ರಾಬ್ಲಮ್ ಅಂದ್ರೆ ನಮ್ಮ ರೈತ ಸಂಘದವರು ಇದ್ದಾರೆ, ಊರು ಹೋಗಿ ಗಲಾಟೆ ಮಾಡ್ತಾರೆ. ನಿಮ್ಗೆ ಏನ್ ಪ್ರಾಬ್ಲಮ್ ಇದೆ, ಯಾವ ಸಬ್ಸಿಡಿ ಬಂದಿದೆ, ಯಾವ್ದು ಸರ್ಕಾರದಿಂದ ಏನ್ ನಿಮ್ಗೆ ಸವಲತ್ತು ಬಂದಿದೆ, ಯಾಕೆ ತಲುಪ್ತಾ ಇಲ್ಲ ಅಂತ ಆಫೀಸರ್ ಕೇಳ್ತಾರೆ. ಇವತ್ತು ಬೆಂಬಲ ಬೆಲೆಯಲ್ಲಿ ಒಂದು ಯಾವ ಎರಡು ಸಲ ಇವತ್ತು ಇಲ್ಲಿ ಸ್ಟ್ರೈಕ್ ಮಾಡಿದ್ದಾರೆ. ನಮ್ಮ ರೈತರಿಗೆ, MULBAGAL ತಾಲೂಕು ಕೋಲಾರ ಡಿಸ್ಟ್ರಿಕ್ಟ್ ರೈತರಿಗೆ ಅನ್ಯಾಯ ಆಗ್ತಾ ಇದೆ, ನಾವು ನೋಡ್ಕೊಂಡು ಇರಕ್ಕಾಗಲ್ಲ, ನಮ್ಮ ರೈತರಿಗೆ ಅನ್ಯಾಯ ಇದೆ, ನಾವು ಸುಮ್ಮನೆ ಬಿಡಕ್ಕಾಗಲ್ಲ ಅಂತೇಳಿ ಇವತ್ತು ಗಲಾಟೆ ಮಾಡ್ತಾ ಇದ್ದಾರೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇಂಥ ನೀವು ಮಾಡೋದ್ರಿಂದ ಎಲ್ಲರೂ ರೈತರಿಗೆ ಒಂದು ಹುಮ್ಮಸ್ ಬರುತ್ತೆ. ನೆಕ್ಸ್ಟ್ ದಿನಗಳಲ್ಲಿ ಇನ್ನ ಮಾಡೋಕ್ಕೂ ಇರುತ್ತೆ. ನಿಮ್ಮ ರೈತರಲ್ಲಿ ಒಂದು ಮನವಿ ಮಾಡ್ತೀನಿ, ಯಾವ್ದನ್ನ ನಮ್ ಪ್ರಾಬ್ಲಮ್ ಅದೇ ನಮ್ಮ ಊರುಗಳಾಗ್ಲಿ, ನಮ್ಮ ಆಫೀಸ್ಗಳಲ್ಲಿ, ತಾಲೂಕು ಆಫೀಸ್ಗಳಲ್ಲಿ ಯಾವುದೇ ಪ್ರಾಬ್ಲಮ್ ಆದ್ರೂ ಇವ್ರು ನಮ್ಮ ಉಪಾಧ್ಯಕ್ಷರಾದ ನಮ್ಮ ನಾರಾಯಣಗೌಡ ಮತ್ತು ಅವರ ಒಂದು ರೈತ ಸಂಘದವರು ಅವ್ರಿಗೆ ತಿಳಿಸಿ, ಅವ್ರು ಹೋಗಿ ಇಮಿಡಿಯೇಟ್ಲಿ ಹೋಗಿ ಅವರನ್ನ ಮಾತಾಡಿ, ಯಾಕೆ ಆ ರೈತರಿಗೆ ಈ ತರ ಪ್ರಾಬ್ಲಮ್ ಇದೆ, ನೀವು ಯಾಕೆ ಮಾಡ್ಕೊಳ್ಳಿಲ್ಲ ಅಂತ ಕೇಳ್ತಾರೆ. ಒಳ್ಳೆ ಕೆಲಸ ಮಾಡ್ತಾ ಇದಾರೆ. ಇವತ್ತು ಕೂಡ ಸಹ ಮಾರ್ಕೆಟ್ ಅಲ್ಲಿ ಇವತ್ತು ನಮ್ಗೆ ಒಂದು ಒಳ್ಳೆ ಒಂದು ರೈತರಿಂದ ಒಳ್ಳೆ ಇಂಪ್ರೂವ್ಮೆಂಟ್ ಆಗಿದೆ. ಅದೇ ರೀತಿ ನಾವು ಮುಂದಿನ ದಿನಗಳಲ್ಲೂ ಸಹ ಇದೇ ರೀತಿ ನಾನೊಂದು ಆಸೆ ಏನಂದ್ರೆ, ಪ್ರತಿಯೊಂದು ರೈತರ ಜಮೀನಲ್ಲಿ ಒಂದು ತೆಂಗಿನ ಗಿಡ ಅನ್ಬೇಕು, ತಿಂಗಳು ತಿಂಗಳು 1000 ಗಿಡಗಳನ್ನು ಹಂಚ್ತಾ ಕೊಡ್ತಾನೆ ಇದ್ದೀನಿ. ಅದೇ ರೀತಿ ರೋಟರಿಯಲ್ಲೂ ಸಹ ಒಳ್ಳೆ ಕೆಲಸಗಳು ಮಾಡಿದ್ದೀನಿ. ಯಾವುದೇ ಒಂದು ಹೆಲ್ತ್ ಪ್ರಾಬ್ಲಮ್ ಇದ್ರೆ ಹೋಗಿದ್ದೀನಿ, ಹೆಲ್ತ್ ಕ್ಯಾಂಪ್ಗಳಾಗ್ಲಿ, ಸರ್ಕಾರಿ ಶಾಲೆಗಳಲ್ಲಾಗ್ಲಿ ಹೋಗಿ ನಾವೇನೋ ಮಾಡಿದಷ್ಟು ಮಾಡಿದ್ದೀವಿ. ಮತ್ತು ಒಳ್ಳೆ ಒಂದು ಇದು ಯಾವುದೇ ಒಂದು ಇದ್ದನ್ನು ಸಹ ಒಳ್ಳೆ ಕೆಲಸ ಮಾಡಿದೀವಿ. ಅದಕ್ಕೋಸ್ಕರ ಇವತ್ತು 5 ಸ್ಟಾರ್ ಡೈಮಂಡ್ ಅಂತ ಕೊಂಡಿರಂತಲ್ಲ, ನಾನು ಮಾಡೋ ಸೇವೆಗಳಿಂದ ನಂಗೆ ಡೈಮಂಡ್ ಅಂತಲ್ಲ ಮುಖ್ಯ, ನಾನು ಮಾಡೋ ಸೇವೆಗಳಿಂದ ನನ್ಗೆ ಒಂದು ಇದು ಕೊಟ್ಟಿದ್ದಾರೆ. ಇದೇ ರೀತಿ ನನ್ಗೆ ಇನ್ನೂ ಹುಮ್ಮಸ್ ಬಂತು. ಈ ತರ ನಾವು ಒಳ್ಳೆಯ ಕೆಲಸಗಳು ಮಾಡುವಾಗ ಇನ್ನೂ ಒಂದು ಮುಂದೆ ನುಗ್ಗಿ ಮಾಡೋಣ, ಮಾಡಿ ಇಂತ ಒಂದು ಒಳ್ಳೆಯ ಒಂದು ಹೆಸರು ತಗೊಳ್ಳೋಣ. ನಮ್ಗೆ ಒಂದು ನಮಗೊಂದು ಇದಿದೆ, ರೈತನಾಗ್ ಹುಟ್ಟಿ ರೈತನಾಗ್ ಬೆಳೆದು ರೈತನಾಗ್ ಬಂದಿರೋದು, ಆ ರೈತರ ಕಷ್ಟ ನನ್ಗೆ ಗೊತ್ತಿರೋದಕ್ಕೆ ಇವತ್ತು ನಾನು ಇದು ಮಾಡೋದು. ಇವತ್ತು ಕೂಡ ಅಷ್ಟೇ, ಆ 750 ಆಗ್ಬೇಕಂತ ಹೋಗ್ಬೇಕು ನಮ್ಮ ಮಾರ್ಕೆಟ್ ಅಲ್ಲಿ. ನಾವು ಇವತ್ತು ಎಷ್ಟು ಲಾಸ್ ಆಗಿದೆ ಅಂತ ಗೊತ್ತು. ಇವತ್ತು ಅವ್ರು 600 ಅಂದ್ರೆ ಬಿಲ್ಲಿಲ್ಲ, ನಾನು 750 ಹೋಗ್ಬೇಕು ಅಂತ ಮಾರಿದ್ದೀನಿ. ಆದ್ರೆ ದಿನಕ್ಕೆ ಒಂದು 50, 30, 40, ಒಂದು ವಾರದಲ್ಲಿ 1000 ರೂಪಾಯಿ ಮಾರುವಂತ ಒಂದು ಈ ನಿರೀಕ್ಷೆ ಇದೆ. ದೇವರ ಸತ್ಯದಲ್ಲಿ ಹೇಳ್ತಾ ಇದ್ದೀನಿ. ಆ ಕಾಣಿಪಾಕ ದೇವಸ್ಥಾನ ಕೂಡ ನಾನು ಮೊನ್ನೆ ಪೂಜೆ ಮಾಡಿದಾಗ ರೈತರ ಹೆಸರಲ್ಲಿ, ಸ್ವಾಮಿ ಒಂದು 15 ದಿವಸದಲ್ಲಿ ಒಂದು 1000 ರೂಪಾಯಿ ರೇಟ್ ಹೋಗ್ಬೇಕು ಅನ್ಕೊಂಡೆ. ಇವತ್ತು ದಿನ ದಿನ 50-100 ರೂಪಾಯಿ ಬೆಳೀತಾ ಇದೆ, ಒಳ್ಳೇದಾಗ್ತಾ ಇದೆ. ಇವತ್ತೇನ್ ನಿಮ್ಗೆ ಎಷ್ಟು ರೇಟ್ ಅದನ್ನು ರೈತರಿಗೆ ಲಾಭ ಬರಲ್ಲ. ನೆಕ್ಸ್ಟ್ ತೋಟ ಮಾಡ್ಬೇಕಂದ್ರೆ ಒಂದು ಬಂಡವಾಳ ಇರುತ್ತೆ ಅಂತೇಳಿ ಇವತ್ತು ರೈತರಿಗಿದೆ. ಇದಕ್ಕೆ ಎಲ್ಲಾ ನಮ್ಮ ರೈತ ಸಂಘದ ರೈತ ಬಾಂಧವರು ಮತ್ತು ನಮ್ಮ ಮಾರ್ಕೆಟಿನ ಮಂಡಿ ಮಾಲೀಕರು ಮತ್ತು ಎಲ್ಲಾ ಕಾರ್ಮಿಕರು ಬಂದು ಇವತ್ತೊಂದು ಸನ್ಮಾನ ಮಾಡಿದ್ದಕ್ಕೆ ನಿಜವಾಗ್ಲೂ ಅವ್ರಿಗೆಲ್ಲರೂ ನಮಸ್ಕರಿಸ್ತಾ, ಈ ಒಂದು ಇದು ಮಾಡೋದಕ್ಕೆ ನೀವು ಸವಲತ್ತು ಮಾಡಿಕೊಟ್ಟಿದ್ದಕ್ಕೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ರೈತರ ಬಗ್ಗೆ ನಾನು ಒಂದು ಕಾಳಜಿ ವಹಿಸಿ ರೈತರ ಬಗ್ಗೆ ನಾನು ಹೆಚ್ಚಿನ ರೀತಿಯಲ್ಲಿ ಮಾತಾಡಿ, ಯಾವುದೇ ಒಂದು ಪ್ರಾಬ್ಲಮ್ ಇದೆ ನಿಮ್ಮಂತವ್ರ ಹತ್ರ ಹೇಳ್ತೀನಿ, ಇಲ್ಲ ಸರ್ಕಾರಕ್ಕೆ ಮನವಿ ಮಾಡಿಸಿ ಒಂದು ರೈತರಿಗೆ ಒಳ್ಳೆ ಒಂದು ಬೆಂಬಲ ಬೆಲೆಯನ್ನ ಮನೆ ಮನೆ ಕೂಡ ಬೆಂಬಲ ಬರ್ಬೇಕಂತ ಇದು ಮಾಡಿದಾಗ ಮಾವಿನ ಕೂಡ ನಮ್ಮ ನಾರಾಯಣಗೌಡ ಎಲ್ಲರೂ ಟೊಮಾಟೊ ಮತ್ತು ಇದು ಎಲ್ಲಾ ತರಕಾರಿಗೆ.